Hi hello friends, welcome to Vaishnavi Kitchen vlogs. Friends, ನಾನಿವತ್ತು silver items ಅಂದರೆ ಬೆಳ್ಳಿ ಐಟಮ್ಸ್ನ ಹೆಂಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ರೀ. ನೀವೇ ನೋಡಾತೀರಿ ಎಷ್ಟು ಕಪ್ಪಾಗ್ಯಾವ ಅಂತ ಹೇಳಿ. ಈಗ ಅರ್ಶಿನ ಕುಂಕುಮ ಹಾಕಿದ್ದು ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಕಪ್ಪಾಗ್ಯಾವು, ಅದು ಕಲರ್ ಅಂತೂ ಬಿಟ್ಕೊಳ್ಳೋಂಗೆ ಇಲ್ಲ, ಹಂಗೆ ಕಾಣಿಸುತ್ತೆ. ಬಟ್ ಈಸಿಯಾಗಿ ನಾನು ಹೆಂಗೆ ಕ್ಲೀನ್ ಮಾಡೋದು, ಎಷ್ಟು ಹೊಸದಾಗಿ ನಾವು ತೊಗೊಂಡಾಗ ಹೆಂಗಿರ್ತಾವಲ್ಲ ಅದೇ ಥರ ಆಗ್ತಾವೆ. ಬರ್ರಿ ಹೆಂಗಿದ್ರೆ ಹೆಂಗೆ ಕ್ಲೀನ್ ಮಾಡೋದಂತ ನೋಡೋಣ. ಈಗ ಸ್ವಲ್ಪ ನೀರು ಕುದಿಯಾಕೆ ಇಟ್ಕೊಂಡೇನಿ ರೀ. ಇದಕ್ಕೀಗ ನೋಡ್ರಿ ವಿಮ್ ಲಿಕ್ವಿಡ್ ಹಾಕೊಳತೀನಿ. ನೀವು ವಿಮ್ ಲಿಕ್ವಿಡ್ ಎಲ್ಲರ ಮನೆಗೂ ಇರಂಗಿಲ್ಲ, ಅದ್ರ ಬದಲು ನೀವು ಡಿಟರ್ಜೆಂಟ್ ಪೌಡರನ್ನು ಹಾಕೋಬೋದು ಅಥವಾ ವಿಮ್ ಸೋಪನ್ನು ಕೂಡ ಒಂದು ಸ್ವಲ್ಪ ಮುರಿದು ಅದನ್ನಾರ ಹಾಕೋಬೋದು ರೀ. ಹಾಕ್ಕೊಂಡು ಇದನ್ನ ಕುದಿಯಾಕೆ ಇಟ್ಟೇನಿ ನೋಡ್ರಿ, ಚೆನ್ನಾಗಿ ಕುದಿಬೇಕಿದು. ನೀವು ಇನ್ನೊಂದು ಸ್ವಲ್ಪ ದೊಡ್ಡ ಪಾತ್ರೆನ ತೊಗೊಳ್ರಿ, ಯಾಕಂದ್ರೆ ಇವು ನಾವು ಸೋಡಾ ಪೌಡ್ರೆಲ್ಲ ಹಾಕಿದಾಗ ಉಬ್ಬಿ ಬಿಡ್ತೈತಿ. ಅದ್ರ ಸಂಬಂಧ ನಂಗೆ ಗೊತ್ತಾಗಲಿಲ್ಲ, ಸಣ್ಣ ಪಾತ್ರೆನ ಇಟ್ಕೊಂಡೆ ನಾನು. ಆಮೇಲೆ ಅನ್ನಿಸ್ತು ನನಗೆ. ನೋಡ್ರಿ ನೀವು ನೋಡಾತೀರಿ, ಈಗ ಸೋಡಾ ಪೌಡ್ರನ್ನ ಹಾಕೊಳತ್ತೀನಿ ಒಂದು ಅರ್ಧ ಸ್ಪೂನಷ್ಟು. ನೆಕ್ಸ್ಟ್ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಉಪ್ಪು ಹಾಕೊಳಕತ್ತೀನಿ ರೀ. ಇದೆಲ್ಲ ಹಾಕೊಂಡಾದ್ಮೇಲೆ ನೋಡ್ರಿ ಇಲ್ಲಿ ನಿಂಬು ಅಂದರೆ ಲೆಮನ್ನ ಒಂದು ಅರ್ಧ ಪೀಸ್ನ ಕಟ್ ಮಾಡಿ ಅದರದ್ದೆಲ್ಲ ರಸನ ಹಿಂಡ್ಕೊಳಕತ್ತೀನಿ. ಇದೆಲ್ಲ ರಸ ಹಿಂಡಿದ ಮೇಲೆ ಇದನ್ನು ಕೂಡ ಅದ ಪಾತ್ರೆ ಒಳಗನ ಹಾಕ್ಬೇಕು. ನೆಕ್ಸ್ಟ್ ನೋಡ್ರಿ ಇದು ಕುದಿ ಬರ್ಬೇಕು. ಅಲ್ಲಿವರೆಗೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ, ನೀವೇ ನನ್ನ ವೀಡಿಯೋಸ್ನ ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ನೋಡ್ಬೋದು. ಇವಾಗ ನೋಡ್ರಿ ಇಲ್ಲಿ ಅದೆಲ್ಲ ಕುದ್ದ ಮೇಲೆ ಈಗ ಬೆಳ್ಳಿದ ಅರ್ಶಿನ ಕುಂಕುಮದ ಬಟ್ಲು ಹಾಕ್ಕೊಳತೀನಿ. ಇದು ಒಂದೇ ಅಲ್ರಿ, ಎಲ್ಲ ಐಟಮ್ಸ್ನು ನಾವು ಕ್ಲೀನ್ ಮಾಡ್ಕೋಬೋದು. ಇದು ಪ್ಲೇಟ್ ಅಥವಾ ದೀಪ ಆಗಿರ್ಬೋದು ರೀ, ಶಮೆ ಆಗಿರ್ಬೋದು, ಎಲ್ಲನೂ ಇದೇ ಥರನ ಮಾಡ್ಕೋಬೇಕಾಗ್ತೈತಿ. ನೋಡ್ರಿ ಈಗ ಉಬ್ಬಿ ಬರಾಕತೈತಿ ನಿಂಬು ಮತ್ತು ಸೋಡಾ ಪೌಡ್ರ್ ಹಾಕ್ಕೊಂಡಿರೋದ್ರಿಂದ, ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆನ ತೊಗೋಬೇಕಾಗ್ತೈತಿ. ಈಗ ನೋಡ್ರಿ ಇದು ಒಂದು 5 ನಿಮಿಷ ಹಿಂಗೆ ಕುದಿಲಿರಿ, ಆಮೇಲೆ ಇದನ್ನ ನಾವು ಹೊರಗಡೆ ತಗೊಳ್ಳೋಣ. ನೋಡ್ರಿ ಕುದಿಯಾತೈತಿ ಫುಲ್. ನೋಡ್ರಿ ಕಲರ್ ಹೆಂಗೆ ಚೇಂಜ್ ಆಗೈತೆ ಅಂಥೇಳಿ. ಇದ್ರೊಳಗಿರೋ ಎಲ್ಲ ಕಪ್ಪು ಏನಂದ್ರೆ ಹೊಲಸು ಕೊಳೆ ಎಲ್ಲ ಬಿಟ್ಕೊಂಡೈತಿ. ಈಗ ನೀವೇ ನೋಡಾಕತ್ತೀರಿ ಎಷ್ಟು ಕ್ಲೀನ್ ಆಗ್ಯಾವ ಅಂಥೇಳಿ. ಫಸ್ಟಿಗೆ ನೋಡಿದ್ದಕ್ಕಿಂತ ಈಗ ನೋಡ್ರಿ ಎಷ್ಟು ಕ್ಲೀನ್ ಆಗ್ಯಾವ ಅಂಥೇಳಿ ನಿಮ್ಗೆ ಗೊತ್ತಾಗ್ತೈತಿ. ಇದು ಫುಲ್ ನಾನಂತೂ ಇದೆಲ್ಲ ಕ್ಲೀನ್ ಆಗ್ತೈತೋ ಇಲ್ಲಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಇದ್ರ ಒಳಗಡೆ ಇದೆಲ್ಲ ನೋಡ್ರಿ ಅರ್ಶಿನ ಕುಂಕುಮದ ಕಪ್ಪು ಕಪ್ಪು ಕಲಿ ಹಂಗೆ ಕುತ್ಕೊಂಡ್ಬಿಟ್ಟೈತ್ರಿ. ಇವಾಗ ನೋಡ್ರಿ ಎಷ್ಟು ಹೊಸದೇನೋ ಅನ್ಸಾತೈತಿ. ಇದ್ರ ಒಳಗೆ ನೋಡ್ರಿ ಡಿಸೈನ್ ಒಳಗೂ ಕೂಡ ಕೊಳೆ ಕುತ್ಕೊಂಡಿರ್ತಾವು, ಅದು ಕೂಡ ಕ್ಲೀನ್ ಆಗ್ತೈತಿ ಅಷ್ಟು ಮಸ್ತ್. ಈಗ ನೋಡ್ರಿ ಇನ್ನೊಂದು ಇದ್ರ ಜೊತೆ ಇನ್ನೊಂದು ಟ್ರಿಕ್ ನಾನು ಹೇಳಾತೀನಿ.
ಆಲ್ಮೋಸ್ಟ್ ಕ್ಲೀನ್ ಆಗೈತಿ. ಇನ್ನೂ ಕೂಡ ಶೈನಿಂಗ್ ಬರ್ಬೇಕಂತ ಹೇಳಿದ್ರೆ ಕೋಲ್ಗೇಟ್ ಪೌಡ್ರ್ ಇರ್ತೈತಲ್ರಿ, ಅದನ್ನು ಯೂಸ್ ಮಾಡ್ಬೇಕು. ಕೋಲ್ಗೇಟ್ ಪೇಸ್ಟ್ಗಿಂತ ಕೋಲ್ಗೇಟ್ ಪೌಡರ್ ಇದು ಒಂದು ಏನಂದರೆ ಸೀಕ್ರೆಟ್ ಟಿಪ್ ಅಂತಲೇ ಹೇಳ್ಬೋದು ಈ ಬೆಳ್ಳಿ ಐಟಮ್ಸ್ನೆಲ್ಲ ಕ್ಲೀನ್ ಮಾಡೋಕೆ. ನೋಡಿರಿ, ಜಸ್ಟ್ ಈ ಪೌಡರ್ನ ತೊಗೊಂಡು ನಾವು ಕೈಯಿಂದನೇ ಈ ಥರ ಕ್ಲೀನ್ ಮಾಡ್ಕೋಬೇಕು. ಆವಾಗಲೇ ನಾವು ಅದೆಲ್ಲ ಹಾಕಿ ಬಿಸಿನೀರಾಗ ಹಾಕಿ ಕುದಿಸಿದ್ರಿಂದ ಫುಲ್ ಈಸಿಯಾಗಿ ಇದನ್ನು ನಾವು ಕ್ಲೀನ್ ಮಾಡ್ಕೋಬೋದು. ಜಸ್ಟ್ ಇದು ಶೈನಿಂಗ್ ಬರಾಕ ಇದು ನೋಡಿರಿ, ಒಳಗಡೆ ಎಲ್ಲ ಇನ್ನು ಫುಲ್ ಬಿಟ್ಕೊಂಡೈತಿ. ಜಸ್ಟ್ ನಾವು ಕೈಯಿಂದನ ಈ ಥರ ತೊಳ್ಕೊಂಡ್ಬಿಟ್ರೆ ಮುಗೀತು. ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಫುಲ್ ಕ್ಲೀನ್ ಆಗ್ತಾವ್ರಿ. ಹೊಸದೆಲ್ಲ ತೊಗೊಂಡಾಗ ನಾವು ಹೆಂಗಿರ್ತಾವಲ್ರಿ ಅರ್ಶಿನ ಕುಂಕುಮದ ಬಟ್ಲ, ಸೇಮ್ ಅದೇ ಥರನ ನಾವು ಇಲ್ಲಿ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ ಮತ್ತು ಒಂದು ಲೈಕ್ ಕೊಡಿರಿ, ಒಂದು ಒಳ್ಳೆ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನೀವು ಕೂಡ ಇದನ್ನು ಟ್ರೈ ಮಾಡಲೇಬೇಕು. ಇದನ್ನ ಕ್ಲೀನಾಗಿ ತೊಳೆದು ನೋಡಿರಿ, ಒಂದು ಬಟ್ಟೆಯಿಂದ ಒರೆಸ್ಕೊಂಡ್ಬಿಡ್ಬೇಕು. ನೀವೇ ನೋಡಾತೀರಿ ಫಸ್ಟ್ ನೋಡಿದ್ದಕ್ಕಿಂತ ಈಗ ಹೆಂಗಾಗ್ಯಾವ ಅಂತೇಳಿ ಹೊಸ ಬೆಳ್ಳಿ ಬಟ್ಲೆ ತೊಗೊಂಡೇವೇನೋ ಅಂತ ಅನಿಸ್ತೈತಿ. ಈ ನೆಕ್ಸ್ಟ್ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ್. ಅಲ್ಲಿವರೆಗೂ thank you for watching.